ಕಾಲಿಗೆ ಗೆಜ್ಜೆ ಕಟ್ಟಿ ಕೈಯಲ್ಲಿ ತಾಳ ಹಿಡಿವೆ, ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ.
ಕಾಲಿಗೆ ಗೆಜ್ಜೆ ಕಟ್ಟಿ ಕೈಯಲ್ಲಿ ತಾಳ ಹಿಡಿವೆ, ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ.
ತಂದೆ ತಾಯಿ ನೀನೇ ಎಂದೆ, ಬಂಧು ಬಳಗ ನೀನೇ ಎಂದೆ, ಎನ್ನ ಸಲಹೋ ದೇವನೇ ಕೃಷ್ಣ ಕೃಷ್ಣ. ತಂದೆ ತಾಯಿ ನೀನೇ ಎಂದೆ, ಬಂಧು ಬಳಗ ನೀನೇ ಎಂದೆ, ಎನ್ನ ಸಲಹೋ ದೇವನೇ ಕೃಷ್ಣ ಕೃಷ್ಣ.
ಕಾಲಿಗೆ ಗೆಜ್ಜೆ ಕಟ್ಟಿ ಕೈಯಲ್ಲಿ ತಾಳ ಹಿಡಿವೆ, ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ. ಬೆಣ್ಣೆ ಕದ್ದು ತಿಂದೆ ನೀನು, ಹೆಣ್ಣ ಹಿಂದೆ ಹೋದೆ ನೀನು, ನಿನ್ನ ಲೀಲೆ ಬಲ್ಲೆ ನಾನು ಕೃಷ್ಣ ಕೃಷ್ಣ. ಬೆಣ್ಣೆ ಕದ್ದು ತಿಂದೆ ನೀನು, ಹೆಣ್ಣ ಹಿಂದೆ ಹೋದೆ ನೀನು, ನಿನ್ನ ಲೀಲೆ ಬಲ್ಲೆ ನಾನು ಕೃಷ್ಣ ಕೃಷ್ಣ. ಕಾಲಿಗೆ ಗೆಜ್ಜೆ ಕಟ್ಟಿ ಕೈಯಲ್ಲಿ ತಾಳ ಹಿಡಿವೆ, ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ.
ವಿದ್ಯೆ ಬುದ್ಧಿ ನೀಡೋಬಲ್ಲ, ಮತ್ತಿನ್ನೇನು ಕೇಳೋದಿಲ್ಲ, ಬೇಗ ಬಾರೋ ಮುದ್ದು ಬಾಲ ಕೃಷ್ಣ ಕೃಷ್ಣ.
ವಿದ್ಯೆ ಬುದ್ಧಿ ನೀಡೋಬಲ್ಲ, ಮತ್ತಿನ್ನೇನು
ಕೇಳೋದಿಲ್ಲ, ಬೇಗ ಬಾರೋ ಮುದ್ದು ಬಾಲ ಕೃಷ್ಣ ಕೃಷ್ಣ.
ಕಾಲಿಗೆ ಗೆಜ್ಜೆ ಕಟ್ಟಿ ಕೈಯಲ್ಲಿ ತಾಳ ಹಿಡಿವೆ, ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ. ಕಾಲಿಗೆ ಗೆಜ್ಜೆ ಕಟ್ಟಿ ಕೈಯಲ್ಲಿ ತಾಳ ಹಿಡಿವೆ, ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ. ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ. ಮೈಯೆಲ್ಲ ಮರೆತು ಕುಣಿವೆ ಕೃಷ್ಣ ಕೃಷ್ಣ.